Hi friends, welcome back to my channel. Friends, ಈ ವಿಡಿಯೋದಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆಯ ಪತ್ರಲೇಖನ ಅಥವಾ ಲೆಟರ್ ರೈಟಿಂಗ್ ಬರೆಯುವ ವಿಧಾನ ಮತ್ತು ಇದನ್ನು ಹೇಗೆ ಬರೀಬೇಕು ಹಾಗೂ ಗಾದೆ ಮಾತನ್ನು ಬರೆಯುವ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಫ್ರೆಂಡ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಕಡ್ಡಾಯ ಕನ್ನಡ ಪರೀಕ್ಷೆ ಯಾರು ಬರೀಬಾರ್ದು ಅಂತ ತಿಳಿಯೋಣ. ಫ್ರೆಂಡ್ಸ್ ನೋಡಿ, ಕಡ್ಡಾಯ ಕನ್ನಡ ಪರೀಕ್ಷೆನ ನೀವು ಈ ಹಿಂದೆ ಬರೆದಿದ್ರೆ ಅದರ ರಿಸಲ್ಟ್ ಇನ್ನೂ ಬಂದಿಲ್ಲ ಅಂದರೆ ಎಕ್ಸಾಮ್ ಬರೀರಿ. ಮೊನ್ನೆ ಹದಿನೇಳನೇ ತಾರೀಕು ಕಡ್ಡಾಯ ಕನ್ನಡ ಪರೀಕ್ಷೆ ರಿಸಲ್ಟ್ ಬಂತು. ಅದರಲ್ಲಿ ಯಾರು ಪಾಸ್ ಆಗಿರ್ತೀರಾ ಅವರು ಎಕ್ಸಾಮ್ ಬರೆಯೋ ಅವಶ್ಯಕತೆ ಇರಲ್ಲ. ಒಂದು ವೇಳೆ ನೀವು ಬರೆದರೂ ಕೂಡ ಅದಕ್ಕೆ ಯಾವುದೇ ಮೌಲ್ಯ ಇರೋದಿಲ್ಲ. ಮತ್ತು ತುಂಬ ಜನ ಅಭ್ಯರ್ಥಿಗಳು ಪ್ರಶ್ನೆ ಕೇಳ್ತಿದ್ದಾರೆ, ಸರ್ ನಾನು ಸಿ ಟಿ ಎಕ್ಸಾಮ್ಗೆ ಅಪ್ಲೈ ಮಾಡುವಾಗ ರಿಸಲ್ಟ್ ಬಂದಿರಲಿಲ್ಲ, ಸೊ ನಾನು ಆಗ ನೋ ಅಂತ ಕೊಟ್ಟಿದ್ದೆ, ಈಗ ರಿಸಲ್ಟ್ ಬಂದಿದೆ, ಪಾಸ್ ಕೂಡ ಆಗಿದೆ, ನಾನು ಇಪ್ಪತ್ತನೇ ತಾರೀಕು ನಡೆಯುವ ಕಡ್ಡಾಯ ಕನ್ನಡ ಎಕ್ಸಾಮ್ನ ಬರೀಬೇಕಾ ಅಂತ ಕೇಳ್ತಿದ್ದಾರೆ. ಇಂಥ ಅಭ್ಯರ್ಥಿಗಳು ಎಕ್ಸಾಮ್ ಬರೆಯೋ ಅವಶ್ಯಕತೆ ಇರಲ್ಲ, ಎಕ್ಸಾಮ್ ಬರೀಬೇಡಿ. ನೀವು ಬರೆದ್ರೂ ಕೂಡ ಅದಕ್ಕೆ ಯಾವುದೇ ವ್ಯಾಲ್ಯೂ ಇರೋದಿಲ್ಲ. ಸೊ ಇಲ್ಲಿ ನೀವು ಕಡ್ಡಾಯ ಕನ್ನಡ ಎಕ್ಸಾಮ್ ಯಾರು ಪಾಸ್ ಆಗಿರ್ತೀರಲ್ಲ ಅವ್ರ ಎಕ್ಸಾಮ್ ಬರೀಬೇಡಿ. ಈಗ ಯಾರ್ಯಾರು ಕಡ್ಡಾಯ ಕನ್ನಡ ಎಕ್ಸಾಮ್ ಬರೀತಾ ಇದ್ದೀರಾ ಅವರು ಪತ್ರಲೇಖನವನ್ನು ಹೇಗೆ ಬರೀಬೇಕು ಹಾಗೆ ಗಾದೆ ಮಾತುಗಳನ್ನು ಬರೆಯೋ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವು ಮೊದಲನೇದಾಗಿ ಪತ್ರಲೇಖನವನ್ನು ನೋಡೋಣ. ಈ ಕೆಳಕಂಡ ವಿಷಯವನ್ನು ಕುರಿತು ನೂರು ಪದಗಳಿಗೆ ಮೀರದಂತೆ ಪತ್ರಿಕಾ ಸಂಪಾದಕರಿಗೆ ಒಂದು ಪತ್ರವನ್ನು ಬರೆಯಿರಿ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೀರು ಸರಬರಾಜು ಮತ್ತು ಒಳಚರಂಡಿ ವ್ಯವಸ್ಥೆ ಬಗ್ಗೆ ನಾವು ಪತ್ರವನ್ನು ಬರೀಬೇಕು. ಹಾಗೆ ಇಲ್ಲಿ ವಿಶೇಷ ಸೂಚನೆಯನ್ನು ಕೊಟ್ಟಿದ್ದಾರೆ, ಗೆ ಅಡ್ರೆಸ್ಸನ್ನು ಕೊಟ್ಟಿದ್ದಾರೆ, ಸಂಪಾದಕರು ಭಾರತ ಟೈಮ್ಸ್ ನವದೆಹಲಿ, ಇವರಿಗೆ ನಾವು ಪತ್ರವನ್ನು ಬರೀಬೇಕು. ಮತ್ತು ಇಲ್ಲಿ ನೀವು ಎ ಬಿ ಸಿ ಎಂದು ಭಾವಿಸಿಕೊಂಡು ವಿಳಾಸ ಎಕ್ಸ್ ಎಕ್ಸ್ ಎಕ್ಸ್, ಸಂಖ್ಯೆ ಒನ್, ವೈ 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 ರಸ್ತೆ, ಝೆಡ್ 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 ಸ್ಥಳ, ಇದನ್ನು ನಾವು ನಮ್ಮ ಅಡ್ರೆಸ್ ಅಂತ ಮೆನ್ಷನ್ ಮಾಡಿ ಲೆಟರ್ ರೈಟಿಂಗನ್ನು ಬರೀಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಒರಿಜಿನಲ್ ಹೆಸರು, ನಿಮ್ಮ ಊರು ಅದನ್ನು ಬರಿಬೇಡಿ. ಒಂದು ವೇಳೆ ನೀವು ಬರೆದ್ರೆ ಆಯೋಗ ತೆಗೆದುಕೊಳ್ಳುವ ಶಿಸ್ತು ಕ್ರಮಕ್ಕೆ ನೀವು ಒಳಗಾಗ್ತೀರಾ ಅಂತ ಹೇಳಿದ್ದಾರೆ. ಸೊ ಬರೆಯೋಕ್ಕೆ ಹೋಗಬೇಡಿ. ಬನ್ನಿ ಲೆಟರ್ ರೈಟಿಂಗ್ನ ಹೇಗೆ ಬರೀಬೇಕು ಅಂತ ನೋಡೋಣ. ನೋಡಿ, ಮೊದಲಿಗೆಯಿಂದ ನಮ್ಮನ್ನು ನಾವು ಎ ಬಿ ಸಿ ಅಂತ ಭಾವಿಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಸೊ ಎ ಬಿ ಸಿ ಅಂತ ಬರೆದು ನಮ್ಮ ಅಡ್ರೆಸ್ನ X X X Y Y Y Z Z Z ಅಂತ ಬರೆದಿದ್ದೀವಿ. ನಂತರ ನಿಮ್ಮ ರೈಟ್ ಸೈಡ್ನಲ್ಲಿ ಡೇಟನ್ನು ಬರೀರಿ. ನಂತರ ಗೆ ಅಡ್ರೆಸ್ನ ಬರೀರಿ, ಅದನ್ನು ಅವರೇ ಕೊಟ್ಟಿರ್ತಾರೆ, ಸೊ ನೋಡಿಕೊಂಡು ಸರಿಯಾಗಿ ಬರೀರಿ. ನೋಡಿ, ನಾವು ಯಾವುದೇ ವ್ಯಾವಹಾರಿಕ ಪತ್ರವನ್ನು ಬರೆಯುವಾಗ ಮಾನ್ಯರೇ ಅಂತ ಬಳಸಬೇಕು. ಸೊ ಇಲ್ಲಿ ಮಾನ್ಯರೇ ಅಂತ ಬರೀರಿ. ನಂತರದಲ್ಲಿ ಮಾನ್ಯರೇ ಅಂತ ಬರೆದ ಮೇಲೆ ಇಲ್ಲಿ ರೇ ಇಲ್ಲಿ ಎಂಡಾಗಿರುತ್ತಲ್ಲ, ಒಂದು ಲೈನ್ ಬಿಟ್ಟು ಅಲ್ಲಿಂದ ವಿಷಯವನ್ನು ಸ್ಟಾರ್ಟ್ ಮಾಡಿ. ಕ್ವಶನಲ್ಲಿ ಹೇಳಿದ್ದಾರೆ ನೀರಿನ ಸರಬರಾಜು ಮತ್ತು ಒಳಚರಂಡಿ ವಿಷಯದ ಬಗ್ಗೆ ಪತ್ರವನ್ನು ಬರೀರಿ ಅಂತ. ಸೊ ಹಾಗಾಗಿ ನಾನಿಲ್ಲಿ ಅವ್ಯವಸ್ಥಿತ ನೀರು ಮತ್ತು ಒಳಚರಂಡಿಯ ಬಗ್ಗೆ ಪ್ರಸಾರದ ಕುರಿತು ಈ ರೀತಿ ಬರೆದಾದ ಮೇಲೆ ವಿಷಯದ ಕೆಳಗೇ ಒಂದು ಲೈನ್ ಬಿಟ್ಟು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಂತ ಬರೆದು ನೀವು ಯಾವ ವಿಷಯನ ಇಲ್ಲಿ ತಿಳಿಸ್ಬೇಕು ಅಂತ ಇದ್ದೀರಾ ಅದನ್ನು ಒಂದು ಹನ್ನೊಂದರಿಂದ ಹನ್ನೆರಡು ಸಾಲನ್ನು ಬರೀರಿ.
ಇಲ್ಲಿ ಒಂದು ನೆನ್ಪಿಟ್ಕೊಳ್ಳಿ, ನೂರು ಪದಗಳಿಗೆ ಮೀರದಂತೆ ಪತ್ರಲೇಖನವನ್ನು ಬರೀರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೂರು ಪದನ ಮೀರಿ ಬರಿಬೇಡಿ. ಪತ್ರಲೇಖದ ವಿಷಯವನ್ನು ಬರೆಯುವಾಗ ಅಲ್ಪವಿರಾಮ, ಪೂರ್ಣವಿರಾಮ ಸರಿಯಾಗಿ ಹಾಕಿ. ನಂತರ ಕೊನೆಯಲ್ಲಿ ವಂದನೆಗಳೊಂದಿಗೆ ಅಂತ ಬರೆದು ತಮ್ಮ ವಿಶ್ವಾಸಿ ಎ ಬಿ ಸಿ ಅಂತ ಬರೀರಿ. ಸರಿಯಾಗಿ ಪ್ರಜ್ಞೆ ಇಟ್ಕೊಂಡು ಬರೀರಿ. ಮಿಸ್ಸಾಗಿ ಇಲ್ಲಿ ನಿಮ್ಮ ಹೆಸರನ್ನು ಬರೆಯೋ ಚಾನ್ಸ್ ಇರುತ್ತೆ. ಸೊ ಹೆಸರು ಬರೆಯೋಕ್ಕೆ ಹೋಗ್ಬೇಡಿ, ಎ ಬಿ ಸಿ ಅಂತಲೇ ಬರೀಬೇಕು. ಅಲ್ಲಿ ಏನು ಕೊಟ್ಟಿದ್ದಾರೆ ನಮ್ಮ ಹೆಸರು ಅದನ್ನೇ ನಾವು ಇಲ್ಲಿ ಬರೀಬೇಕು. ಹಾಗೆ ಇಲ್ಲಿ ಹಿಂದೆಯಿಂದ ಹಿಡಿದು ವಿಷಯದ ಕೊನೆಯ ಲೈನ್ವರೆಗೂ ಒಂದೇ ಲೈನಲ್ಲಿ ನೇರವಾಗಿ ಇರಬೇಕು. ನಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿದೆ. ಸೊ ನೀವು ಬರೆಯುವಾಗ ನೇರವಾಗಿ ಬರೀರಿ. ನಾನು ಈ ಲೆಟರ್ ರೈಟಿಂಗನ್ನು TELIGRAM ಚಾನಲಲ್ಲಿ ಪ್ರೊವೈಡ್ ಮಾಡ್ತೀನಿ. ನಿಮಗೆ ಇದು ಬೇಕು ಅಂದರೆ ನಾನು TELIGRAM ಚಾನಲ್ಗೆ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ನೀವಿಷ್ಟು ಸರಿಯಾಗಿ ಲೆಟರ್ ರೈಟಿಂಗನ್ನು ಬರೆದ್ರೆ ಎಂಟರಿಂದ ಒಂಬತ್ತು ಅಂಕ ಬಂದೇ ಬರುತ್ತೆ. ನೆಕ್ಸ್ಟ್ ಗಾದೆ ಮಾತುಗಳನ್ನು ಹೇಗೆ ಬರೀಬೇಕು ಅಂತ ತಿಳಿಯೋಣ. ನೋಡಿ, ಇಲ್ಲಿ ಈ ಕೆಳಗಿನ ಗಾದೆಗಳಿಗೆ ಅರ್ಥ ಸ್ವಾರಸ್ಯವನ್ನು ವಿವರಿಸಿ. ಎರಡು ಗಾದೆಗಳಿರುತ್ತೆ, ಅದಕ್ಕೆ ಅರ್ಥ ಮತ್ತು ಸ್ವಾರಸ್ಯವನ್ನು ವಿವರಿಸಬೇಕು. ಒಂದು ಗಾದೆಗೆ ಐದು ಮಾರ್ಕ್ಸ್ ಇರುತ್ತೆ. ಸೊ ಎರಡು ಗಾದೆಗೆ ಸೇರಿ ಹತ್ತು ಮಾರ್ಕ್ಸ್ ಆಗುತ್ತೆ. ಎ ನೋಡಿ, ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಈ ಗಾದೆಗೆ ಹೇಗೆ ಅರ್ಥ ಸ್ವಾರಸ್ಯವನ್ನು ವಿವರಿಸ್ಬೋದು ಅಂತ ನೋಡಿ. ಗಾದೆಯು ವೇದಕ್ಕೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಯು ಹಿರಿಯರ ಜೀವನದ ಅನುಭವದ ನುಡಿಮುತ್ತುಗಳಾಗಿದೆ ಹಾಗೂ ಜನಸಾಮಾನ್ಯರ ಆಡು ಮಾತಾಗಿದೆ. ನೋಡಿ, ಯಾವುದೇ ಗಾದೆನ ಕೊಡಲಿ, ಈ ಮೂರು ಲೈನನ್ನು ನೀವು ಮೊದಲು ಬರೀರಿ. ಇದು ಬರೆದ್ರೆ ಯಾವುದೇ ತಪ್ಪಿಲ್ಲ, ಎಲ್ಲ ಗಾದೆಗಳಿಗೂ ಇದನ್ನು ಬರಿಬೋದು. ನಂತರ ಅರ್ಥ, ನೀವು ಗಾದೆನ ಒಂದಲ್ಲ ಎರಡು ಸಲ ಮೂರು ಸಲ ಆದರೂ ಓದ್ಕೊಳ್ಳಿ, ನಿಮಗೇನು ಅರ್ಥ ಆಗುತ್ತೆ ಅದನ್ನು ಇಲ್ಲಿ ಬರೀರಿ. ನೋಡಿ, ಈ ಗಾದೆಗೆ ಅರ್ಥನ ನೋಡಿ. ಮೇಲ್ನೋಟದಿಂದ ಯಾವುದೇ ವ್ಯಕ್ತಿ ಅಥವಾ ವಸ್ತುವಿನ ಸ್ಥಿತಿಯನ್ನು ತಿಳಿಯಲಾಗದು ಎಂಬುದೇ ಮೇಲಿನ ಗಾದೆಯ ಅರ್ಥವಾಗಿದೆ. ನೋಡಿ, ಎಷ್ಟು ಸರಿ ಇದೆಯಲ್ಲ. ನೋಡಿ, ಈ ಥರ ಅರ್ಥ ಅಂತ ಬರೆದು ಆಮೇಲೆ ನಿಮಗೆ ಆ ಗಾದೆ ಯಾವ ಅರ್ಥವನ್ನು ಕೊಡುತ್ತೆ ಅದನ್ನು ಇಲ್ಲಿ ಬರೀರಿ. ಅರ್ಥನ ಬರೆದಾದ್ಮೇಲೆ ಸ್ವಾರಸ್ಯ ಅಂತ ಬರೆದು ಆ ಗಾದೆಗೆ ರಿಲೇಟೆಡ್ ಆಗುವಂಥ ವಿಷಯವನ್ನು ಬರೀರಿ. ಯಾವ ಥರ ಅಂದರೆ ನಾನಿಲ್ಲಿ ಬರೆದಿದ್ದೀನಿ ನೋಡಿ. ಹಾಲಿನ ಬಣ್ಣ ಬಿಳಿ, ಸುಣ್ಣದ ನೀರು ಬೆಳ್ಳಗೆ ತೋರುತ್ತದೆ, ಆದರೆ ಸುಣ್ಣದ ನೀರಿನಲ್ಲಿ ಹಾಲಿನ ಗುಣಗಳು ಬರಲು ಸಾಧ್ಯವೇ? ಇದರಂತೆಯೇ ಮನುಷ್ಯನಲ್ಲಿಯೂ ಇರುತ್ತಾರೆ. ನಾವು ಯಾರನ್ನು ಹೆಚ್ಚು ನಂಬುತ್ತೀವೋ ಅಂತಹವರಲ್ಲೇ ನಮ್ಮ ಬೆನ್ನಿಗೆ ಚೂರಿ ಹಾಕುವ ಕೆಲಸವನ್ನು ಮಾಡುತ್ತಾರೆ. ಹಾಗೂ ಕೆಲವು ವ್ಯಕ್ತಿಗಳು ಕೃತಕ ಆಡಂಬರದ ವೇಷಭೂಷಣವನ್ನು ಧರಿಸಿ ಶ್ರೀಮಂತರಂತೆ ನಟಿಸುತ್ತಾರೆ, ಆದರೆ ಅವರು ಬಡವರಾಗಿರುತ್ತಾರೆ. ನೋಡಿ, ಈ ರೀತಿಯಲ್ಲಿ ಅದಕ್ಕೆ ರಿಲೇಟೆಡ್ ಆಗುವಂಥ ವಿಷಯನ ಬರೀರಿ. ಒಂದು ಹನ್ನೊಂದರಿಂದ ಹನ್ನೆರಡು ಲೈನನ್ನು ಬರೀರಿ. ನೋಡಿ, ಇಲ್ಲಿ ನಾನು ಬರೆದಿರೋ ಹಾಗೆ ಅರ್ಥ ಮತ್ತು ಸ್ವಾರಸ್ಯ ಅಂತ ಬರೆದು ನಂತರ ಅದನ್ನು ಎಕ್ಸ್ಪ್ಲೈನ್ ಮಾಡಬೇಕು. ನೋಡಿ, ನೆಕ್ಸ್ಟ್ ಪ್ರಬಂಧ ಬಗ್ಗೆ ನೋಡೋಣ. ನೋಡಿ, ಪ್ರಬಂಧನ ಮುನ್ನೂರು ಪದಗಳಿಗೆ ಮೀರದಂತೆ ಬರೀಬೇಕು ಅಂತ ಹೇಳಿದ್ದಾರೆ. ನೋಡಿ, ಪ್ರಬಂಧ ಬರೆಯುವಾಗ ಮೂರು ಅಂಶಗಳು ಇರಲೇಬೇಕು. ಒಂದು ಪೀಠಿಕೆ, ಇನ್ನೊಂದು ವಿಷಯ, ಮತ್ತೊಂದು ಉಪಸಂಹಾರ. ಇದಿಷ್ಟು ನೀವು ಬರೆದ್ರೆ ಹತ್ತೊಂಬತ್ತರಿಂದ ಇಪ್ಪತ್ತು ಮಾರ್ಕ್ಸ್ ನಿಮಗೆ ಬರುತ್ತೆ. ನೋಡಿ, ಇಲ್ಲಿ ರೈತರ ಸಮಸ್ಯೆ ಬಗ್ಗೆ ಪ್ರಬಂಧ ಬರೀರಿ ಅಂತ ಕೇಳಿದ್ದಾರೆ. ನಾನು ಇದಕ್ಕೆ ಪೀಠಿಕೆನ ಬರಿತೀನಿ.
ರೈತರು ದೇಶದ ಬೆನ್ನೆಲುಬು. ದೇಶದ ಯಶಸ್ಸಿಗೆ ರೈತರ ಪಾತ್ರ ಬಹಳ ಮುಖ್ಯ. ಹಳ್ಳಿಯಲ್ಲಿ ಕೃಷಿ ಎನ್ನುವುದು ಹಲವಾರು ತಲೆಮಾರಿನಿಂದ ಬಂದ ಉದ್ಯೋಗವಾಗಿದೆ. ನಮ್ಮ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನರು ಕೃಷಿಯನ್ನು ಅವಲಂಬಿಸಿದ್ದಾರೆ. ಹಾಗಾಗಿ ಕೃಷಿಯನ್ನು ಪ್ರಥಮ ವಲಯ ಎಂದು ಪರಿಗಣಿಸಿದ್ದೇವೆ. ರೈತರು ಹಲವಾರು ಪ್ರಾಕೃತಿಕ ಮತ್ತು ಆರ್ಥಿಕ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಹಾಗೂ ಈ ಸಮಸ್ಯೆಗಳಿಂದ ರೈತ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತಿದ್ದಾನೆ. ನೋಡಿ, ಈ ರೀತಿಯಲ್ಲಿ ನೀವು ಪ್ರಬಂಧದ ಪೀಠಿಕೆಯನ್ನು ನೀವು ಬರೀಬೇಕಾಗತ್ತೆ. ಹಾಗೆ ಇಲ್ಲಿ ನೋಡಿ, ರೈತರ ಬಗ್ಗೆ ಯಾವುದೇ ಪ್ರಬಂಧ ಕೇಳಿದರೂ ಈ ಪೀಠಿಕೆಯನ್ನು ನೀವು ಬಳಸ್ಕೋಬೋದು. ನೋಡಿ, ನಾನು ಈ ವಿಡಿಯೋದ ಪಿ ಡಿ ಎಫನ್ನು TELEGRAM ಚಾನಲಲ್ಲಿ ಪ್ರೊವೈಡ್ ಮಾಡ್ತೀನಿ. ಡಿಸ್ಕ್ರಿಪ್ಷನಲ್ಲಿ TELEGRAM ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಮತ್ತು ಯಾರಿಗಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಯಾರ್ಯಾರು ನಾಳೆ ಎಕ್ಸಾಮ್ ಬರೀತಿದ್ದೀರಾ ಎಲ್ಲರಿಗೂ ಆಲ್ the best. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.